ಬಾಂಗ್ಲಾದೇಶದ ಇಸ್ಕಾನ್ ನ ಸಂನ್ಯಾಸಿ ಚಿನ್ಮಯ್ ಕೃಷ್ಣದಾಸರ ಬಂಧನ ಖಂಡಿಸಿ ಚಿತ್ರದುರ್ಗ ನಗರದಲ್ಲಿಂದು ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇನ್ನು ಹಿಂದೂ ಹಿತರಕ್ಷಣಾ ಸಮಿತಿ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಬುಧವಾರ ಮಧ್ಯಾಹ್ನ 12 ಗಂಟೆಗೆ RSSನ ಸಹ ಕಾರ್ಯವಾರು ಪಟ್ಟಾಭಿರಾಮ ಅವರ ನೇತೃತ್ವದಲ್ಲಿ ನಗರದ ಆನೆಬಾಗಿಲು ಬಳಿಯಿಂದ ಪ್ರತಿಭಟನಾ ಮೆರವಣಿಗೆ ಮೂಲಕ ಆಗಮಿಸಿ ಓಬವ್ವ ವೃತ್ತದವರೆಗೆ ಮೆರವಣಿಗೆ ಮೂಲಕ ಬಂದು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು ಹಿಂದೂಗಳ ಮೇಲಿನ ದೌರ್ಜನ್ಯ ನಿಲ್ಲಿಸಿ, ಬಾಂಗ್ಲಾದೇಶದ ಹಿಂದೂಗಳನ್ನು ರಕ್ಷಿಸಬೇಕು. ಇನ್ನು ಬಾಂಗ್ಲಾದಲ್ಲಿ ಮಾನವ ಹಕ್ಕುಗಳನ್ನು ರಕ್ಷಿಸಿ, ಬಾಂಗ್ಲಾದೇಶದಲ್ಲಿ ಇಸ್ಲಾಮಿಕ್ ಮೂಲಭೂತವಾದಿಗಳು ಹಿಂದೂಗಳು ಮತ್ತು ಇತರೆ ಅಲ್ಪಸಂಖ್ಯಾತರ ಮೇಲೆ ದಾಳಿ, ಹತ್ಯೆ, ಲೂಟಿ, ಆಸ್ತಿ ಹಾನಿ ಹಾಗೂ ಮಹಿಳೆಯರ ಮೇಲಿನ ಅಮಾನವೀಯ ದೌರ್ಜನ್ಯಗಳನ್ನು ನಡೆಸುತ್ತಿರುವುದು ಅತ್ಯಂತ ಚಿಂತಾಜನಕ ಸಂಗತಿಯಾಗಿದೆ. ಇಂತಹ ಹೇಯ ಕೃತ್ಯವನ್ನು ಹಿಂದೂ ಹಿತರಕ್ಷಣಾ ಸಮಿತಿ ಚಿತ್ರದುರ್ಗ ಸಂಪೂರ್ಣವಾಗಿ ಖಂಡಿಸುವುದಾಗಿ ಪ್ರತಿಭಟನೆ ಮೂಲಕ ತಿಳಿಸಿದ್ದಾರೆ. ಇನ್ನು ಇಂತಹ ಘಟನೆಗಳ ವಿರುದ್ಧ ಹಿಂದೂಗಳ ಪರ ಶಾಂತಿಯುತ ಪ್ರತಿಭಟನೆ ನೇತೃತ್ವ ವಹಿಸಿದ್ದ ಇಸ್ಕಾನ್ ನ ಸಂನ್ಯಾಸಿ ಚಿನ್ಮಯ್ ಕೃಷ್ಣದಾಸರನ್ನ ಬಾಂಗ್ಲಾದೇಶದ ಸರ್ಕಾರ ಬಂಧಿಸಿ ಸೆರೆಮನೆಗೆ ಕಳುಹಿಸಿದೆ. ಇನ್ನು ಇದು ಅನ್ಯಾಯಪೂರ್ಣವಾಗಿದೆ. ಇನ್ನು ಇದೇ ವೇಳೆ ಪ್ರತಿಭಟನೆ ನೇತೃತ್ವ ವಹಿಸಿದ್ದ RSSನ ಕಾರ್ಯವಾರು ಪಟ್ಟಾಭಿರಾಮ ಅವರು ಮಾತನಾಡಿದ್ದು, ನಮ್ಮ ದೇಶದಲ್ಲಿ ಎಲ್ಲರಿಗೂ ನ್ಯಾಯ ಒದಗಿಸಿ ಅವಕಾಶ ಕೊಟ್ಟಿದ್ದೇವೆ. ಇನ್ನು ಎಲ್ಲರಿಗೂ ಅವಕಾಶ ಕೊಟ್ಟ ದೇಶ ನಮ್ಮದಾಗಿದ್ದು, ಬಾಂಗ್ಲಾದೇಶದಲ್ಲಿ ಒಬ್ಬ ಸಂತರ ಬಗ್ಗೆ ವಾದ ಮಾಡಲು ನ್ಯಾಯವಾದಿಗಳು ಇಲ್ಲ. ಇದಕ್ಕೆ ಅಲ್ಲಿನ ಪೊಲೀಸರು, ಮಿಲಿಟರಿ ಹಾಗೂ ಸರ್ಕಾರ ಹೊಣೆಗಾರಿಕೆಯಾಗಿದೆ. ಆದರೆ ನಮ್ಮ ದೇಶದಲ್ಲಿ ಟೆರರಿಸ್ಟ್ಗಳ ಪರ ನ್ಯಾಯಾಧೀಶರು, ಅಡ್ವೊಕೇಟ್ಗಳು ಇದ್ದು ಭಯೋತ್ಪಾದಕರ ಒಂದು ಕೂದಲು ಅಲ್ಲಾಡಿಸಲು ಆಗಿಲ್ಲ ಎಂದು RSSನ ಸಹ ಕಾರ್ಯವಾರು ಪಟ್ಟಾಭಿರಾಮ ಅವರು ಮಾತನಾಡಿದ್ದಾರೆ.
ರಕ್ಷಿಸಿ, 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 ರಕ್ಷಿಸಿ. ವಂದೇ, ವಂದೇ, ವಂದೇ.
ಅನ್ಯ ಸರ್ಕಾರಿ ಸುರಕ್ಷಾ ಸಂಸ್ಥೆಗಳು ಇದನ್ನು ನಿಲ್ಲಿಸುವ ಬದಲು ಕೇವಲ ಮೂಕ ಪ್ರೇಕ್ಷಕರಾಗಿದ್ದಾರೆ. ಅಲ್ಲಿನನ್ನು ಹತ್ತಿಕ್ಕುವ ಮತ್ತು ಅವರ ಮೇಲೆ ಅನ್ಯಾಯ ಹಾಗೂ ಅತ್ಯಾಚಾರದಂತಹ ದುಷ್ಕೃತ್ಯಗಳನ್ನು ಎಸಗುವ ಹೊಸ ಯುಗವು ಹೊರಹೊಮ್ಮುತ್ತಿರುವಂತೆ ತೋರುತ್ತಿದೆ. ಹಾಗೆಯೇ ಇಂತಹ ಘಟನೆಗಳ ವಿರುದ್ಧ ನಾವು ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಮತ್ತು ಇದಕ್ಕಾಗಿ ನಮ್ಮ ನಮ್ಮ ಸರ್ಕಾರಗಳನ್ನು ಸಾಧ್ಯವಿರುವ ಎಲ್ಲಾ ಪ್ರಯತ್ನಗಳ ಮೂಲಕ ಒತ್ತಾಯಿಸ
ಜೈ ಶ್ರೀರಾಮ್. ಸನಾತನ ಹಿಂದೂ ಧರ್ಮಕ್ಕೆ.
ಬಂಧುಗಳೇ, ನಮ್ಮ ಹಲ್ಲೆ ಮಾಡಿದ್ರು, ಯಾರನ್ನು ಕೋರ್ಟ್ ಪ್ರವೇಶ ಮಾಡಿದರೆ ಮಾಡಿಕೊಂಡ್ರು. ಹಾಗಾಗಿ ಈ ಪಾರ್ಟಿಗೆ ನ್ಯಾಯವಾದಿಯೇ ಇಲ್ಲ. ಅವರಿಗೆ ಒಂದು ತಿಂಗಳು ಮುಂದಕ್ಕೆ ಹಾಕಿ ವಿಚಾರಣೆ ಮುಂದಕ್ಕೆ ಹಾಕಿದ್ರು. ನಮ್ಮ ದೇಶದಲ್ಲಿ ಏನಾಗ್ತಿತ್ತು, ಇಲ್ಲಿ ಟೆರರಿಸ್ಟಿಗೆ ಅಡ್ವೊಕೇಟ್ ಇದ್ದಾರೆ, ಅವ್ರಿಗೆ ಏನು ಮಾಡಿಲ್ಲ, ಒಂದು ಕೂದಲು ಅಲ್ಲಾಡಿಸಿಲ್ಲ. ಟೆರರಿಸ್ಟ್ ಪರವಾಗಿ ಅಡ್ವೊಕೇಟ್ಸ್ ಇದ್ದಾರೆ, ನ್ಯಾಯಾಧೀಶ ಇದ್ದಾರೆ, ಸರ್ಕಾರ ಇರುತ್ತೆ, ಅವ್ರಿಗೆ ಏನೂ ಮಾಡೋದಿಲ್ಲ. ಅವನ ಆರ್ಗ್ಯುಮೆಂಟ್ ಅವನು ಮಾಡಲಿ. ಯಾಕೆಂದ್ರೆ ಎಲ್ಲರಿಗೂ ಇಲ್ಲಿ ಅವಕಾಶ ಕೊಟ್ಟಿದ್ದೀವಿ, ಎಲ್ಲರಿಗೂ ಅವಕಾಶ ಕೊಟ್ಟಿದ್ದೀವಿ.
ದೇವರ ಬಗ್ಗೆ ನಾವು ಹೇಳ್ತೀವಿ, ದೇವರು ರಾಮ, ಹೌದು ರಾಮ ದೇವರು, ಇಲ್ಲ ಇಲ್ಲ ಶಿವ ದೇವರು, ಆಯ್ತು ಶಿವನೇ ದೇವರು ನಿನಗೆ, ಇಲ್ಲ ಇಲ್ಲ ನಂಗೆ ಇನ್ನೊಂದು ದೇವರು, ಇಲ್ಲ ದೇವರು ನಾನೇ ದೇವರು, ಹೌದು ದೇವರಿಲ್ಲ, ಅದು ಒಂದು ವಿಚಾರ. ಎಲ್ಲರಿಗೂ ಅವಕಾಶ ಕೊಟ್ಟಂತ ದೇಶ, ದೇವರಿಲ್ಲ ಅನ್ನೋರಿಗೂ ಅವಕಾಶ ಕೊಟ್ಟಂತ ದೇಶ ಇದು. ಇಂತಹ ದೇಶದಲ್ಲಿ ಟೆರರಿಸ್ಟ್ ಪರವಾಗಿ ಆರ್ಗ್ಯುಮೆಂಟ್ ಮಾಡೋವರೆಗೂ ಸುರಕ್ಷೆ ಇದೆ. ಆದರೆ ಅಲ್ಲಿ ಒಬ್ಬ ಸಂತರ ಪರವಾಗಿ ಆರ್ಗ್ಯುಮೆಂಟ್ ಮಾಡೋದಕ್ಕೆ ಅಡ್ವೊಕೇಟ್ಗಳಿಗೆ ಸ್ವಾತಂತ್ರ್ಯ ಇಲ್ಲದ ಸ್ಥಿತಿ. ಇದಕ್ಕೆ ಸರ್ಕಾರ ಹೊಣೆಗಾರಿಕೆ ಅಲ್ವಾ? ಅಲ್ಲಿನ ಮಿಲಿಟರಿ ಹೊಣೆಗಾರಿಕೆ ಅಲ್ವಾ? ಅಲ್ಲಿನ ಪೊಲೀಸ್ ವ್ಯವಸ್ಥೆ ಹೊಣೆಗಾರಿಕೆ ಅಲ್ವಾ? ಇದಕ್ಕೆ ಕೇವಲ ಅಲ್ಲಿನ ಮತಾಂಧ ಸಮಾಜ ಅಲ್ಲ, ಮತಾಂಧ ಸಮಾಜ ಜೊತೆ ಅಲ್ಲಿನ ಪೊಲೀಸ್, ಅಲ್ಲಿನ ಮಿಲಿಟರಿ, ಇಡೀ ಆಡಳಿತ ಸರ್ಕಾರ ಅವ್ರ ಜೊತೆ ಇರುವಂಥದ್ದು ಅತ್ಯಂತ ಒಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ನಾಚಿಕೆ ಪಡುವಂತ ಸಂಗತಿ.